ಗಾಂಧಿ ಕುಟುಂಬವನ್ನು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಕಾಡ್ತಾ ಇರುವ ಪ್ರಕರಣ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ. ಈ ಕೇಸ್ ಏನು ಅನ್ನುವ ವಿವರಗಳನ್ನು ಅನೇಕ ಸಂದರ್ಭಗಳಲ್ಲಿ ನಿಮಗೆ ಕೊಟ್ಟಿದ್ದೀವಿ. ಇದರ ಚಾರ್ಜ್ ಶೀಟನ್ನು ಸಲ್ಲಿಸುವುದಕ್ಕೆ ಇಡಿಯವರು ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ಗೆ ಹೋದರೆ ಯಾವ ಎಫ್ ಐ ಆರ್ ಮೇಲೆ ಅಂತ ಕೇಳ್ತು ರೋಸ್ ಅವೆನ್ಯೂ ಕೋರ್ಟ್. ಮೂಲ ಎಫ್ ಐ ಆರೇ ಇಲ್ಲದೆ ನೀವು ತನಿಖೆ ಹೆಂಗೆ ಮಾಡಿದ್ರಿ ಅಂತ. ಚಾರ್ಜ್ ಶೀಟನ್ನು ಸ್ವೀಕರಿಸಲಿಲ್ಲ, ಅದು ಮೇಲಿನ ಕೋರ್ಟ್ನಲ್ಲಿ ಪ್ರಶ್ನಿಸಲ್ಪಟ್ಟಿದೆ. ಒಂದು ಕಡೆ ಅದಾದರೆ ಇನ್ನೊಂದು ಕಡೆ ತನಿಖೆಯ ಪಾಡಿಗೆ ತನಿಖೆ ನಡೀತಾ ಇದೆ. ದೆಹಲಿಯ ಎಕನಾಮಿಕ್ ಅಫೆನ್ಸ್ ವಿಂಗ್ನವರು ತನಿಖೆ ನಡೆಸ್ತಾ ಇದ್ದಾರೆ. ಅದರ ಭಾಗವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಸುರೇಶ್ ಅವರಿಗೆ ನೋಟಿಸ್ ಕೊಡಲಾಗಿದೆ. ಅದು ಡೊನೇಷನ್ಗೆ ಸಂಬಂಧಿಸಿದಂತೆ. ಈಗ ಇನ್ನೊಂದು ವಿಷಯ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ, ಪತ್ರಿಕೆ ಅಂದ್ರೆ ಪ್ರಿಂಟ್ ಆಗಬೇಕು, ಇದು ಪ್ರಿಂಟ್ ಆಗೋದಿಲ್ಲ, digital edition, National Herald digi digital ಎಡಿಷನ್ಗೆ ರಾಜ್ಯ ಸರ್ಕಾರದಿಂದ ಕೋಟ್ಯಂತರ ರೂಪಾಯಿ ಜಾಹೀರಾತು ಕೊಡಲಾಗಿದೆ. ಪತ್ರಿಕೆಯ ಡಿಜಿಟಲ್ ಎಡಿಷನ್ಗೆ ಕೋಟ್ಯಂತರ ರೂಪಾಯಿ ಜಾಹೀರಾತು ಬಿಡುಗಡೆ ಮಾಡಲಾಗಿದೆ ರಾಜ್ಯ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ. ಕಳೆದ ಎರಡು ವರ್ಷಗಳಲ್ಲಿ ಎರಡು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ. ರಾಷ್ಟ್ರಮಟ್ಟದ ಪತ್ರಿಕೆಗಳಿಗೆ ಜಾಹೀರಾತಿಗಾಗಿ ಮೀಸಲಾಗಿರುವ ಹಣದಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ನ್ಯಾಷನಲ್ ಹೆರಾಲ್ಡ್ಗೆ ಹೋಗಿದೆ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿಯ ಜಾಹೀರಾತುಗಳನ್ನು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಡಿಜಿಟಲ್ ಎಡಿಷನ್ಗೆ ಕೊಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಒಂದು ಕೋಟಿ ರೂಪಾಯಿಯ ಜಾಹೀರಾತುಗಳನ್ನು ಕೊಡಲಾಗಿದೆ. ಕಳೆದ ಆರ್ಥಿಕ ವರ್ಷದಲ್ಲಿ ರಾಷ್ಟ್ರಮಟ್ಟದ ದಿನಪತ್ರಿಕೆಗಳಿಗೆ, ರಾಷ್ಟ್ರಮಟ್ಟದ ಪತ್ರಿಕೆಗಳಿಗೆ ಜಾಹೀರಾತು ಕೊಡೋದಕ್ಕೆ ಮೀಸಲಾಗಿದ್ದ ದುಡ್ಡು ಒಂದು ಕೋಟಿ ನಲವತ್ತೆರಡು ಲಕ್ಷ ರೂಪಾಯಿ. ಅದರಲ್ಲಿ ಒಂದು ಕೋಟಿ ಅರ್ಥಾತ್ ಅರವತ್ತೊಂಬತ್ತು ಪರ್ಸೆಂಟ್ ನ್ಯಾಷನಲ್ ಹೆರಾಲ್ಡ್ಗೆ ಕೊಡಲಾಗಿದೆ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಪ್ರಿಂಟ್ ಆಗೋದಿಲ್ಲ, ಈಗ ಪ್ರಿಂಟಿಂಗ್ ನಿಂತೋಗಿದೆ. ಕೇವಲ ಡಿಜಿಟಲ್ ಎಡಿ ಡಿಜಿಟಲ್ ಎಡಿಷನ್ ಅಥವಾ ಇಂಟರ್ನೆಟ್ ಆವೃತ್ತಿ ಮಾತ್ರ ಬರುತ್ತೆ. ಅದಕ್ಕೆ ಕೊಟ್ಟಿರುವ ಜಾಹೀರಾತು, ಜಾಹೀರಾತಿಗೆ ಮೀಸಲಾಗಿರುವ ಒಂದು ಕೋಟಿ ನಲವತ್ತೆರಡು ಲಕ್ಷ ರೂಪಾಯಿಯ ಪೈಕಿ ಒಂದು ಕೋಟಿಯನ್ನ ಇದಕ್ಕೆ ಕೊಡಲಾಗಿದೆ. ಈ ಜಾಹೀರಾತು ಬಿಡುಗಡೆಯಾಗಿರುವುದು ನ್ಯಾಷನಲ್ ಹೆರಾಲ್ಡ್ ಕೇಸ್ ಆದ ನಂತರ.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರು ಈ ಬಗ್ಗೆ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಅಡ್ವರ್ಟೈಸ್ಮೆಂಟ್ ರೆವೆನ್ಯೂ ಸಿಕ್ಕಿದೆ. One point nine crore was given to the National Herald during twenty three twenty four and nearly one crore was allotted in twenty twenty four twenty four twenty five. ಒಂದು ಸ್ಕ್ಯಾಮ್ ರಿಡನ್ ತಾಯಿ ಮಗ ಬೇಲ್ ಮೇಲಿದ್ದಾರೆ. ಸರ್ಕ್ಯುಲೇಷನ್ನು ಆಲ್ಮೋಸ್ಟ್ ನ ಕೆ ಬರಾಬರ್ ನಿಲ್ಲ. ಅದಕ್ಕೆ ದೊಡ್ಡ ದುಡ್ಡು ಕೊಟ್ಟಿದ್ದು ಇದು ನೇರವಾಗಿ ಒಂದು ರೀತಿಯಲ್ಲಿ ಗಾಂಧಿ ಫ್ಯಾಮಿಲಿಗೆ ಕರ್ನಾಟಕ ಸರ್ಕಾರದಿಂದ ದಾನವನ್ನು ಕೊಟ್ಟು ಸಂಪ್ರೀತಗೊಳಿಸುವಂಥ ಒಂದು ಪ್ರಕ್ರಿಯೆ. ರಾಷ್ಟ್ರೀಯ ಪತ್ರಿಕೆಗಳಿಗಿಂತ, ಎಸ್ಟಾಬ್ಲಿಷ್ಡ್ ರಾಷ್ಟ್ರೀಯ ಪತ್ರಿಕೆಗಳಿಗಿಂತ ಜಾಸ್ತಿ ನ್ಯಾಷನಲ್ ಹೆರಾಲ್ಡ್ಗೆ ದುಡ್ಡು ಕೊಟ್ಟಿರುವುದು ಕಾಂಗ್ರೆಸ್ಸಿನ ಬೌದ್ಧಿಕ, ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರ ಬೌದ್ಧಿಕ ದಿವಾಳಿತನವನ್ನು ತೋರಿಸ್ತದೆ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡಿದ ಆ ವ್ಯವಸ್ಥೆಯ ಬಗ್ಗೆ ಇವತ್ತು ಜನ ಯಾರೂ ಸಮಾಧಾನದಲ್ಲಿಲ್ಲ. ಪ್ರತಿನಿತ್ಯ ಪೇಪರ್ನಲ್ಲಿ ಫ್ರಂಟ್ ಪೇಜ್ ಪಬ್ಲಿಸಿಟಿ ಕೊಡುವಂಥದ್ದೇ ಅವರದ್ದು ಒಂದು ದೊಡ್ಡ ಕಾರ್ಯಕ್ರಮ ಆಗಿಬಿಟ್ಟಿದೆ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಭಾರಿ ದೊಡ್ಡ ಸರ್ಕ್ಯುಲೇಷನ್ ಇದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಕಾಂಗ್ರೆಸ್ ಆಡಳಿತ ಇರುವಂಥ ರಾಜ್ಯದಿಂದ ಅದಕ್ಕೆ ಹೆಚ್ಚು ಹೆಚ್ಚು ಹಣವನ್ನು ಕೊಟ್ಟು ಅದರಲ್ಲಿ ಪಬ್ಲಿಸಿಟಿ ಮಾಡುವಂಥದ್ದು ಕಾಂಗ್ರೆಸ್ ಪಾರ್ಟಿಯ ಪತ್ರಿಕೆಗೆ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಇದು ಸರಿಯಲ್ಲ ಅಂತ ಹೇಳುವಂಥದ್ದನ್ನು ನಾವು ಕಡಾಖಂಡಿತವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.